ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವಂತನ ಆರಾಧನೆಯನ್ನು ಮಾಡಬೇಕಾದ್ರೆ ನಾನಾ ರೀತಿಯ ಒಂದು ವಿಧಾನಗಳಲ್ಲಿ ನಾವು ಭಗವಂತನ ಆರಾಧನೆಯನ್ನು ಮಾಡ್ತಾ ಇರ್ತೇವೆ. ದೇವಸ್ಥಾನಕ್ಕೆ ಹೋದಾಗ ಪ್ರಸಾದವನ್ನು ವಿನಿಯೋಗ ಮಾಡುವಂಥದ್ದಾಗಲಿ, ಅಥವಾ ಭಗವಂತನ ಕೈಂಕರ್ಯವನ್ನು ಮಾಡುವಂಥದ್ದಾಗಲಿ, ಭಜನೆಯನ್ನು ಮಾಡುವಂಥದ್ದಾಗಲಿ, ಅಥವಾ ನಾಮಾವಳಿಗಳನ್ನು ಪಠನೆ ಮಾಡುವಂಥದ್ದಾಗಲಿ, ಭಗವಂತನ ವಿಶೇಷವಾಗಿರುವಂತಹ ಮಂತ್ರಗಳನ್ನು ಕೂಡ ನಾವು ದೇವಸ್ಥಾನದಲ್ಲಿ ಕುಂತು ಸಾಕಷ್ಟು ಬಾರಿ ಪಠನೆ ಮಾಡುವಂಥದ್ದನ್ನು ನೋಡ್ತಾ ಇರ್ತೇವೆ. ಅದೇ ವಿಧದಲ್ಲಿ ಪ್ರದಕ್ಷಿಣೆಯನ್ನು ಕೂಡ ಹಾಕುವಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಯಾವ ದೇವಸ್ಥಾನಕ್ಕೆ ಎಷ್ಟು ಪ್ರದಕ್ಷಿಣೆಗಳನ್ನು ಹಾಕಿದರೆ ಒಳ್ಳೆಯದು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮ್ಮ ಸಪೋರ್ಟ್ ಸದಾಕಾಲ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ. ಸೋಮವಾರ ಅಂದರೆ ಶಿವನ ದೇವಸ್ಥಾನಕ್ಕೆ ತಾವೇನಾದರೂ ಸೋಮವಾರ ಹೋದ್ರಿ ಅಂದರೆ 21 ಪ್ರದಕ್ಷಿಣೆಗಳನ್ನು ಹಾಕುವಂಥದ್ದು ತುಂಬ ಅನುಕೂಲಕರ ಆಗಿರುತ್ತೆ. ಇನ್ನು ಮಂಗಳವಾರ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಲಿ ಅಥವಾ ಉಗ್ರ ಸ್ವರೂಪವಾಗಿರುವಂತಹ ದೇವಿ ದೇವಸ್ಥಾನಕ್ಕೆ ಏನಾದರೂ ತಾವು ಹೋದ್ರಿ ಅಂದರೆ 9 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಇನ್ನು ಬುಧವಾರ ಗಣಪತಿ ವಾರ ಆಗಿರುತ್ತೆ. ಗಣಪತಿಯ ದೇವಸ್ಥಾನಕ್ಕೆ ತಾವೇನಾದರೂ ಹೋದ್ರಿ ಅಂದರೆ 21 ಪ್ರದಕ್ಷಿಣೆ ತುಂಬ ಅನುಕೂಲಕರ ಆಗಿರುತ್ತೆ. ಇನ್ನು ಗುರುವಾರ ಗುರುವಿನ ವಾರ, ರಾಯರ ಭಕ್ತರು ಸಾಕಷ್ಟು ಇರ್ತೀರಿ. ಗುರು ರಾಘವೇಂದ್ರ ನಮಃ ಅಂತಲೂ ಕೂಡ ನಾವು ಹೇಳ್ತೇವೆ. ಒಂದು ವೇಳೆ ರಾಘವೇಂದ್ರ ದೇವಸ್ಥಾನ ಆಗಲಿ ಅಥವಾ ಸಾಯಿಬಾಬಾ ದೇವಸ್ಥಾನ ಆಗಲಿ, ಗುರುವಿನ ಸಂಬಂಧಪಟ್ಟಂತಹ ಯಾವುದೇ ದೇವಸ್ಥಾನಗಳಿಗೆ ತಾವೇನಾದರೂ ಹೋದರೆ ಅಂದರೆ 54 ಪ್ರದಕ್ಷಿಣೆ ಆಗಲಿ ಅಥವಾ 108 ಪ್ರದಕ್ಷಿಣೆ ಒಳ್ಳೆಯದಾಗಿರುತ್ತೆ. ಇನ್ನು ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ತಾವೇನಾದರೂ ಹೋದರೆ ಅಂದರೆ ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ 36 ಪ್ರದಕ್ಷಿಣೆಗಳು ಅತ್ಯಂತ ಅನುಕೂಲಕರ ಆಗಿರುತ್ತೆ. ಇನ್ನು ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತಾವೇನಾದರೂ ಹೋದ್ರಿ ಅಂತೇಳಂದರೆ ಅಥವಾ ನವಗ್ರಹ ದೇವಸ್ಥಾನಕ್ಕೆ ತಾವೇನಾದರೂ ಹೋದ್ರಿ ಅಂದರೆ 9 ಪ್ರದಕ್ಷಿಣೆ ಆಗಲಿ ಅಥವಾ 27 ಪ್ರದಕ್ಷಿಣೆ ತುಂಬ ಅನುಕೂಲಕರ ಆಗಿರುತ್ತೆ. ಸಾಮಾನ್ಯವಾಗಿ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಉತ್ತರದಿಂದ ದಕ್ಷಿಣ ಮುಖವಾಗಿ ತಿರುಗಬೇಕು. ಅಂದರೆ ಎಡಭಾಗದಿಂದ ಬಲಭಾಗಕ್ಕೆ ಪ್ರದಕ್ಷಿಣೆ ಹಾಕಿರುವಂಥದ್ದು ಸರ್ವೇ ಸಾಮಾನ್ಯ ಆಗಿರುತ್ತೆ. ಅದು ಅನುಕೂಲ ಕೊಡುವಂತಹ ಒಂದು ದಿಕ್ಕು ಕೂಡ ಆಗಿರುತ್ತೆ. ಇನ್ನು ರವಿವಾರ ಸೂರ್ಯನ ದೇವಸ್ಥಾನ ಆಗಲಿ, ಶಕ್ತಿಯುತವಾಗಿರುವಂತಹ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋದರೆ ಅಥವಾ ಪುಣ್ಯಕ್ಷೇತ್ರಗಳಿಗೆ ತಾವೇನಾದರೂ ಕೂಡ ಹೋದರೆ ಅಂದರೆ ರವಿವಾರ ದಿನ ತಪ್ಪದೆ 108 ಪ್ರದಕ್ಷಿಣೆಗಳನ್ನು ಹಾಕುವಂಥದ್ದು ಅತ್ಯಂತ ಅನುಕೂಲಕರವಾಗಿರುವಂತಹ ಒಂದು ಸಂಖ್ಯೆ ಆಗಿರುತ್ತೆ. ಇನ್ನು ತಮಗೆ ಶತ್ರುಗಳ ಬಾಧೆ ಏನಾದರೂ ಇತ್ತು ಅಂತೇಳಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ 7 ಪ್ರದಕ್ಷಿಣೆಗಳನ್ನು ಹಾಕಬೇಕು ಅಥವಾ ನವಗ್ರಹ ದೇವಸ್ಥಾನಕ್ಕೆ 7 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಇನ್ನು ತಮಗೆ ಆರ್ಥಿಕವಾಗಿ ಏನಾದರೂ ಸಂಕಷ್ಟಭರಿತರಾಗಿದ್ದರೆ ತಪ್ಪದೇನೆ 5 ಶುಕ್ರವಾರ ದಿನ ಯಾವುದಾದ್ರೂ ದೇವಿ ದೇವಸ್ಥಾನ ಆಗಲಿ, ಲಕ್ಷ್ಮಿ ಆಗಲಿ, ಉಗ್ರ ಸ್ವರೂಪವಾಗಿರುವಂತಹ ಯಾವುದೇ ದೇವಸ್ಥಾನಕ್ಕಾದರೂ ಕೂಡ 36 ಪ್ರದಕ್ಷಿಣೆಗಳು ಅತ್ಯಂತ ಅನುಕೂಲಕರ ಆಗಿರುತ್ತೆ. ಸಾಲಬಾಧೆಗಾಗಿ ತಾವು ತಪ್ಪದೇನೆ ನವಗ್ರಹ ದೇವಸ್ಥಾನಕ್ಕೆ 5 ಶನಿವಾರದ ದಿನ ಸಾಯಂಕಾಲ 6 ಗಂಟೆಯಿಂದ 7 ಗಂಟೆಯ ಮಧ್ಯದಲ್ಲಿ 27 ಪ್ರದಕ್ಷಿಣೆ ತಮ್ಮ ಸಾಲಬಾಧೆಯನ್ನು ದೂರ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ಅನುಕೂಲಕರ ಆಗಿರುತ್ತೆ. ಇದರ ಜೊತೆಗೆ ಇನ್ನು ತಮಗೆ ಯಾವುದೇ ರೀತಿ ಮನಸ್ಸುಲ್ಲಾಸ ಇಲ್ಲ, ಮನಃಶಾಂತಿ ಇಲ್ಲ, ಯಾವುದೇ ಒಂದು ಕೆಲಸದಲ್ಲಿ ಕೂಡ ನಮಗೆ ನೆಮ್ಮದಿ ಇಲ್ಲ ಅಂತೇಳಿ ಅಂದ ಪಕ್ಷದಲ್ಲಿ ಪ್ರತಿ ಸೋಮವಾರ ದಿವಸ 5 ಪ್ರದಕ್ಷಿಣೆಗಳನ್ನು ಹಾಕುವುದರಿಂದ ಮನಃಶಾಂತಿ ಸಿಗ್ತದೆ. ಮನಸ್ಸಿಗೆ ಆಗುವಂತಹ ಸಾಕಷ್ಟು ಕಿರಿಕಿರಿಗಳಿರ್ಬೋದು, ಯಾವುದಾದ್ರೂ ವ್ಯಕ್ತಿಯಿಂದ ತಮಗೇನಾದರೂ ತೊಂದರೆ ಆಗ್ತಾ ಇದೆ ಅಂತೇಳಂದರೆ 5 5 ಪ್ರದಕ್ಷಿಣೆಗಳನ್ನು ಪ್ರತಿ ಸೋಮವಾರ 11 ಸೋಮವಾರ ನೀವು ತಪ್ಪದೇ ಮಾಡಿದರೆ ಅಂದರೆ ತಮಗೆ ಇದರ ಪ್ರತಿಫಲ ಸಿಗ್ತಾ ಇರುತ್ತೆ. ಇದು ಪ್ರದಕ್ಷಿಣೆಗೆ ಸಂಬಂಧಪಟ್ಟಂತಹ ಒಂದು ಸಣ್ಣದಂತಹ ಮಾಹಿತಿ ಆಗ್ತಾ ಇರುತ್ತೆ. ತಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಇಷ್ಟ ಆಗದೆ ಹೋದರೆ ಡಿಸ್ಲೈಕ್ ಮಾಡಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.